ಬೆಕ್ಕು ಅಡ್ಡ ಬಂದ್ರೆ ನಮ್ಗೆ ವ್ಯಾಪಾರ ಚೆನ್ನಾಗಿ ಆಗುತ್ತೆ.
<laughs> ಅದಂಗೆ ಎಲ್ಲ ಆಗಲ್ಲ ಆ ವ್ಯಾಪಾರ ಅಂತ ಹೇಳ್ತಾರೆ.
ವ್ಯಾಪಾರ ಆಗಲ್ಲ ಅಂತಾರೆ ಕೆಲವರು, ಇದು ಬೆಕ್ಕು ಅಡ್ಡ ಬರಬಾರ್ದು ಅಂತಾರೆ.
ನಿಜವಾಗ್ಲೂ ಈ ಥರ ಸೇಫ್ಟಿ ಇಲ್ಲ ಅಂದರೆ ಹಿಂದೆಗಡೆ ಬಿದ್ದೋಗ್ತೀನಿ ನಾನು. ಯಾಕಂದರೆ ನನಗೆ ಕೂತಾಗ ಬೇಸ್ ಗೊತ್ತಾಗಲ್ವಲ್ಲ, ನನಗೆ ಸೆನ್ಸೇಷನ್ ಇಲ್ಲದೆ ಇರೋದ್ರಿಂದ ಉಲ್ಟಾ ದಬಾಕೊಳ್ಳೋ ಚಾನ್ಸಸ್ ಇರುತ್ತೆ. ಇರೋಷ್ಟು ದಿನ ಎಲ್ಲೋ ಒಂದು ಕಡೆ ಇರಬೇಕು. ಬಟ್ ನಾನು ಮಾಡೋ ಕೆಲಸ ಹೊಗೆ ಹಾಕೋದು, ಆ ಮಣ್ಣಿನ ಕೆಲಸ ಮಾಡ್ತೀನಲ್ಲ, ಅದು ನಾಳೆ ದಿನ ಏನಾದರೂ ಬೇರೆ ಥರ ಪ್ರಾಬ್ಲಮ್ ಅವ್ರಿಗೆ ಮಾಡಿಬಿಡುತ್ತೇನೋ ಅಂತ ಭಯ ಅಷ್ಟೇ ನನಗೆ. ಕ್ವಾಲಿಟಿ ಚೆನ್ನಾಗಿ ಮೇಂಟೈನ್ ಮಾಡಬೇಕು ಅಂದರೆ ಪ್ರತಿಯೊಂದು ಪೇಂಟ್ ಆಗಿರ್ಬೋದು, ಪ್ರತಿಯೊಂದೂ ಚೆನ್ನಾಗಿ ಮೇಂಟೈನ್ ಮಾಡಬೇಕು ನಾವು ಕೂಡ. ಮತ್ತು ಇದು ನೋಡಿ, ಬ್ಲ್ಯಾಕ್ ಪೇಂಟಿಂಗ್ ಎಂಥದ್ದು ಮಾಡಿಲ್ಲ ನಾನು, ಬರೀ ಫೈಯರ್ ಆಗಿದೆ, ಅದ್ರ ಮೇಲೆ ಪೇಂಟ್ ಹಾಕ್ತಾಯಿದ್ದೀನಿ ಅಷ್ಟೇ. ಬಿಟ್ಟರೆ ಅಷ್ಟು ಚೆನ್ನಾಗಿ ಕ್ವಾಲಿಟಿ ಚೆನ್ನಾಗಿ ಬೆಂದಿದೆ. ಆ ಟೈಮಲ್ಲಿ ಏನು ಮಾಡ್ಬಿಟ್ಟೆ, ಖಾಲಿ ಇತ್ತು ಬಕೆಟು, ಆ ಬಕೆಟ್ ಮೇಲೆ ಭಾರ ಬಿದ್ದಿದ್ನಲ್ಲ, ಫುಲ್ ಹಿಂಗೆ ಮುಂದಕ್ಕೆ ಬಿದ್ದಂಗೆ ಆಗ್ಬಿಡ್ತು ನನಗೆ. ಬಾಗಿಲು ಬೇರೆ ಹಾಕೊಂಡಿರ್ತೀನಿ, ಏನಪ್ಪ ಆಮೇಲೆ ಯಾರು ಬನ್ನಿ ಎತ್ತಿ ಅಂದರೆ ಹೆಂಗೆ ಬರ್ತಾರೋ ಅವ್ರು ಒಳಗಡೆ, ಅಯ್ಯೋ ಒಳ್ಳೆ ಕತೆ ಆಗಿತ್ತು. ನೋಡ್ಕೊಂಡ್ರೆ ದೂರ ಆಗುತ್ತೆ ಮೆಟ್ರೋ ಎಲ್ಲ ನನಗೆ. ಆಮೇಲೆ ಒಂದು ಕೊರಿಯರ್ ಮಾಡಬೇಕು ಅಂದರೆ ಪಾರ್ಸೆಲ್ ಕಳಿಸ್ಬೇಕಂದ್ರೆ ಕಷ್ಟ ಆಗುತ್ತೆ. ಆಮೇಲೆ ನಾನೇನಾದರೂ ಸಿಟಿ ಕಡೆ ಬಂದಿರ್ತೀನಿ, ಹೋಗೋವಾಗ ಲೇಟಾಗಿರುತ್ತೆ. ಲೇಟಾಗಿ ಹೋದಾಗ ನಾನು ಹಳ್ಳಿ ರೋಡ್ಗಳಲ್ಲಿ ಹೆಂಗೆ ಹೋಗೋದು, ಅಷ್ಟು ಕತ್ಲೆಯಲ್ಲಿ ಒಬ್ಳು ಹೆಣ್ಮಗಳು ಓಡಾಡೋಕ್ಕೆ ಕಷ್ಟ ಆಗುತ್ತಲ್ವ. ಇವತ್ತು ಟಿಫನಿಗೆ ಉಪ್ಪಿಟ್ಟು ಕೊಟ್ಟಿದ್ದಾರೆ, ಸಬ್ಬಕ್ಕಿ ಸೊಪ್ಪು ಹಾಕಿರುವಂಥದ್ದು. Hi hello good morning. ಇವತ್ತು 155ನೇ ದಿನದ vlog. ಇವನು ಪಾತ್ರೆ ತೊಳೆ ಸ್ಕ್ರಬ್ ತಗೊಬಂದ್ಬಿಟ್ಟು ಆಟ ಆಡ್ತವನು. ಕೆಳಗಡೆ ಇನ್ನೊಂದು ಎಕ್ಸ್ಟ್ರಾ ಇಟ್ಟಿದ್ದೆ, ಅದು ತಗೊಂಡ್ಬಂದವನು. ಏ ರಿಂಕು, ಏನು ತಗೊಂಡು ಬಂದಿದ್ಯಾ? ತಗೊಂಡೋಗಿಡೋಗಲ್ಲೇ. ರಿಂಕು ಬಾ. ಏ ರಿಂಕು, ಏ ನಿಂಗೆ ಗೊತ್ತಾಗಲ್ವೇನೋ? ಕೂಗ್ತಾ ಇದ್ರು ಗೊತ್ತಾಗಲ್ವೇನೋ ನಿನಗೆ? ಅಯ್ಯೋ, ಇವನು ಬ್ಯುಸಿ ಆಗ್ಬಿಟ್ಟಿದ್ದಾನೆ ಆಟ ಆಡೋದ್ರು. ನಿನ್ನೆ ಹಾಕಿರೋ ವೀಡಿಯೋಗೆ ಒಂದಷ್ಟು ಕಮೆಂಟ್ಸ್ ಬಂದಿದ್ದಾವೆ, ಆ ಕಮೆಂಟ್ಸ್ಗೆ ಇವಾಗ ಆನ್ಸರ್ ಮಾಡ್ತೀನಿ. ನಿನ್ನೆ ವೀಡಿಯೋಗೆ ಬಂದಿರೋ ಕಮೆಂಟ್ಗಳಲ್ಲಿ ಅತಿ ಹೆಚ್ಚು ಕೇಳಿರೋದು ಜಯರಾಜ್ ಅಣ್ಣ ಅವ್ರ ಹತ್ರ ಹೋಗಿದ್ರಲ್ಲ ಏನಾಯಿತು ಅಂತ. ಸೊ ಒಂದೆರಡು ದಿನ ಗ್ಯಾಪ್ ಆಗಿಬಿಡ್ತು, ಹೆಂಗಪ್ಪ ಕಾಂಟ್ಯಾಕ್ಟ್ ಮಾಡ್ತಾಯಿದ್ರು ಏನೂ ಇದು ಮಾಡ್ತಾಯಿಲ್ಲ ಅಂತ ಒಂಥರ ಅನಿಸ್ತು ನನಗೆ. ಯಾಕಂದರೆ ನಾನು ಇರೋದು ಇವಾಗ ಡಿಪ್ರೆಷನ್ ಲೆವೆಲ್ ಆಗಿಬಿಟ್ಟೈತೆ. ಅಲ್ಲಿ ಮನೆ ಕಟ್ಟೋಕ್ಕಾಗ್ತಿಲ್ಲ, ಇಲ್ಲಿ ಮನೆ ನಿಭಾಯಿಸೋಕ್ಕಾಗ್ತಿಲ್ಲ, ಮತ್ತು ನೆಕ್ಸ್ಟ್ ಎಲ್ಲಿಗೆ ಹೋಗಬೇಕು, ಮತ್ತು ಖರ್ಚು ವೆಚ್ಚಗಳು ಹೆಂಗೆ ಅನ್ನೋದು ಒಂದು ಪ್ರಶ್ನೆ ಬಂದ್ಬಿಡ್ತು. ಸೊ ಆ ಡಿಪ್ರೆಷನಲ್ಲಿ ಏನೇನು ಮಾಡ್ತೀನೋ ಏನು ಕತೆ ಅನ್ನೋದೇ ಯೋಚನೆ ಮಾಡಿ ಮಾಡಿನೇ ಅರ್ಧ ಒಂಥರ ಹಂಗಾಗ್ಬಿಡುತ್ತೆ ನನ್ನ ಮೈಂಡು. ಅವರಿಗೆ ಹೆಲ್ತ್ ಇಶ್ಯೂ ಇರೋದ್ರಿಂದ ನನ್ನ ಕಾಂಟ್ಯಾಕ್ಟ್ ಮಾಡೋಕ್ಕಾಗಿಲ್ಲ ಅವ್ರಿಗೆ. ಮತ್ತು ಅವ್ರಿಗೆ ಈ ಥರ ಇದೆ ಅನ್ನೋದು ನನಗೂ ಗೊತ್ತಾಗಲಿಲ್ಲ. ಆಮೇಲೆ ನಾನು ಯೋಚನೆ ಮಾಡ್ತಾಯಿದ್ದೆ, ಏನಪ್ಪ ಮಾಡೋದು, ಏನೂ ಆಗ್ತಾಯಿಲ್ಲ, ಎಲ್ಲಿಗೆ ಹೋಗಬೇಕು, ಎಲ್ಲಿ ನ್ಯಾಯ ಪಡ್ಕೋಬೇಕು ಅನ್ನೋದು ನನಗೂ ಗೊತ್ತಾಗಲಿಲ್ಲ. ಸೊ ನನಗೆ ಇಷ್ಟೆಲ್ಲ ಸಾಕ್ಷಿ ಇದ್ಕೊಂಡು ನಾನು ಎಲ್ಲೂ ಹೋಗಿ ನ್ಯಾಯ ಪಡ್ಕೊಳಕ್ಕಾಗ್ತಿಲ್ಲ, ಏನು ಮಾಡಬೇಕು ನೆಕ್ಸ್ಟು ಅಂತ ಯೋಚನೆ ಮಾಡಿ ಮಾಡಿ ಈ ಥರ ಆಗಿದ್ದೀನಿ. ಬಟ್ ಒಂದಷ್ಟು ಜನ ಕೇಳಿದ್ದೀರಾ, ಅವರು ಜಯರಾಜಣ್ಣವರು ಜಾಗ ಕೊಡ್ತೀನಿ ಅಂತ ಹೇಳಿದ್ದಾರೆ ಅಂತ. ಓಕೆ, ಬಟ್ ನಿಜವಾಗ್ಲೂ ಎಲ್ಲಿ ಎಷ್ಟು ದಿನ ಹೆಂಗಿರಬೇಕು ಅನ್ನೋದು ಒಂದು ಪ್ರಶ್ನೆ ಬಂದುಬಿಡುತ್ತೆ.
ಸೊ ಅದಕ್ಕೆ ಯೋಚನೆ ಮಾಡ್ಕೊಂಡು ಮಾಡ್ಕೊಂಡು ಜೀವನ ಮಾಡುವಂಥ ಪರಿಸ್ಥಿತಿ ಒಂದೊಂದು ಸಾರಿ ಬಂದ್ಬಿಡುತ್ತೆ. ಇವಾಗ ಎಲ್ಲಾದರೂ ಇದ್ದಾಗ ನೋಡಿ, ನನ್ನ ಸ್ವಂತ ಜಾಗ ಅಂತ ಹೋದಾಗಲೇ ಹೆಂಗೆಲ್ಲ ಮಾಡಿಬಿಟ್ರಲ್ಲ ಅಂತ ನನಗೊಂದು ಕಡೆ ಬೇಜಾರಾಗುತ್ತೆ. ಇರೋಷ್ಟು ದಿನ ಎಲ್ಲೋ ಒಂದು ಕಡೆ ಇರಬೇಕು, ಬಟ್ ನಾನು ಮಾಡೋ ಕೆಲಸ ಹೊಗೆ ಹಾಕೋದು, ಆ ಮಣ್ಣಿನ ಕೆಲಸ ಮಾಡ್ತೀನಲ್ಲ ಅದು ನಾಳೆ ದಿನ ಏನಾದರೂ ಬೇರೆ ಥರ ಪ್ರಾಬ್ಲಮ್ ಅವ್ರಿಗೆ ಮಾಡಿಬಿಡುತ್ತೇನೋ ಅಂತ ಭಯ ಅಷ್ಟೇ ನನಗೆ. ಅದು ಬಿಟ್ಟರೆ ಇರೋಕ್ಕೇನು ಪ್ರಾಬ್ಲಮ್ ಇಲ್ಲ, ಎಲ್ಲಿ ಬೇಕಾದ್ರೂ ಇರ್ಬೋದು. ಇವಾಗ ನೋಡಿ, ಇದೊಂದು ಹೊಗೆ ಪ್ರಾಬ್ಲಮ್ಮು ಎಲ್ಲಿ ಗಂಟ ತಗೊಂಡೋಗ್ತಿದೆ ಅಂತ. ಹಳ್ಳಿಲಾದರೆ ಚಂದ ಮಾಡೋದಕ್ಕೆ ಇದೆಲ್ಲ, ನಾಳೆ ದಿನ ಸಿಟಿಲಾದ್ರೂ ಅಕ್ಕಪಕ್ಕದವ್ರಿಗೆ ಪ್ರಾಬ್ಲಮ್ ಆಗುತ್ತೇನೋ ಅನ್ನೋ ಒಂದು ಭಯ. ಎಲ್ಲೋದ್ರೂ ನನ್ನ ಕೆಲಸಗಳನ್ನ ನಾನು ಅಲ್ಲಿ ಮಾಡ್ಕೊಳಕ್ಕಾಗುತ್ತಾ? ಮಾಡ್ಕೊಳ್ಳೋದು ಓಕೆ, ಸ್ಟಾರ್ಟಿಂಗಲ್ಲಿ ಮಾಡ್ಬೋದು, ಹೋಗ್ತಾ ಹೋಗ್ತಾ ಅದು ಬೇರೆ ಥರನೇ ಇದಾಗ್ಬೋದೇನೋ ಅಂತ ಭಯ ಅಷ್ಟೇ. ಅದಕ್ಕೋಸ್ಕರ ಎಲ್ಲರೂ ಕರೆದಾಗ ನಾನು ನನ್ನ ಕೆಲಸಗಳಿಗೆ ಅಲ್ಲಿ ಸರಿ ಹೋಗುತ್ತಾ ಇಲ್ವಾ ಅಂತ ಯೋಚನೆ ಮಾಡ್ತೀನಿ ಅಷ್ಟೇ. ಅದು ಯೋಚನೆ ಮಾಡೋದು ಒಳ್ಳೆಯದೇ. ಹೋಗೋವಾಗ ಏನೋ ಅರ್ಜೆಂಟಾಗಿ ಹೋಗ್ಬಿಡ್ಬೋದು, ಆಮೇಲೆ ಯೋಚನೆ ಬರುತ್ತಲ್ಲ. ಇವಾಗ ಇಲ್ಲಿಗೆ ಬಂದಾಗಲೂ ಹಂಗೆ ಆಗಿದ್ದು. ಇಲ್ಲಿಗೆ ಬಂದಾಗ ಬಂದ್ಬಿಟ್ಟೆ, ಬಂದಾದ್ಮೇಲೆ ತಾನೇ ಪ್ರಶ್ನೆಗಳು, ಈ ಕಷ್ಟಗಳೆಲ್ಲ ಸ್ಟಾರ್ಟ್ ಆಗಿದ್ದು ಇನ್ನೆಲ್ಲಿಂದ. ಇಲ್ಲಿ ಯಾವಾಗ ಹೊಗೆ ಹಾಕೋಕೆ ಸ್ಟಾರ್ಟ್ ಮಾಡಿದೆ ಅಲ್ಲಿಂದ ಆಚೆಗೆ ಇವರೇ ಬದಲಾಯಿಸ್ಕೊಬಿಟ್ರು ಮನಸ್ಥಿತಿನ. ಸೊ ನೀವೇ ಯೋಚನೆ ಮಾಡಿ, ಒಂದು ಸಾರಿ ಎರಡು ಸಾರಿ ಕೆಲಸ ಮಾಡಿದಾಗ ಓಕೆ, ಲೈಫ್ ಲಾಂಗು ಅದೇ ಕೆಲಸಗಳು ಮಾಡ್ತಾ ಇರಬೇಕಾದ್ರೆ ನಾವು ಯಾರ್ದು ಒಂದು ತೊಂದರೆ ಇಲ್ಲದೆ ಇರೋ ಜಾಗದಲ್ಲಿ ನಾವು ಹೋಗಿ ಸೇರ್ಕೋಬೇಕು ಅನ್ನೋದು. ಅದಕ್ಕೆ ನಾನು ಹಳ್ಳಿ ಹುಡ್ಕೊಂಡಿದ್ದು. ಒಂದು ವಾರಕ್ಕಾದ್ರೂ ಒಂದು ಸಾರಿ ಹೋಗೋ ಥರ ಇದ್ದು ಅಲ್ಲಿ ಬೆಂಕಿ ಹಾಕೊಂಡು ಒಂದು 2 ದಿನ ಉಳ್ಕೊಂಡು ಬರೋ ಹಂಗೆ ವ್ಯವಸ್ಥೆ ಇದ್ದರೂ ಪರವಾಗಿಲ್ಲ. ಬಟ್ ಹಳ್ಳಿಲೇ ಉಳ್ಕೊಳ್ಳೋಕೆ ಏನು ಕಷ್ಟ ಅಂತ ಹೇಳ್ತೀನಿ ನೋಡಿ, ಯಾಕೆ ಅಂತ ಹೇಳ್ತೀನಿ. ಬಟ್ ಹಳ್ಳೀಲಿ ಉಳ್ಕೊಂಡ್ರೆ ದೂರ ಆಗುತ್ತೆ ಮೆಟ್ರೋ ಎಲ್ಲ ನನಗೆ. ಆಮೇಲೆ ಒಂದು ಕೊರಿಯರ್ ಮಾಡಬೇಕು ಅಂದರೆ ಪಾರ್ಸೆಲ್ ಕಳಿಸ್ಬೇಕಂದ್ರೆ ಕಷ್ಟ ಆಗುತ್ತೆ. ಆಮೇಲೆ ನಾನೇನಾದರೂ ಸಿಟಿ ಕಡೆ ಬಂದಿರ್ತೀನಿ, ಹೋಗೋವಾಗ ಲೇಟಾಗಿಬಿಡುತ್ತೆ. ಲೇಟಾಗಿ ಹೋದಾಗ ನಾನು ಹಳ್ಳಿ ರೋಡ್ಗಳಲ್ಲಿ ಹೆಂಗೆ ಹೋಗೋದು, ಅಷ್ಟು ಕತ್ಲೆಯಲ್ಲಿ ಒಬ್ಳು ಹೆಣ್ಮಗಳು ಓಡಾಡೋಕ್ಕೆ ಕಷ್ಟ ಆಗುತ್ತಲ್ವ. ಅದೇ ಸಿಟಿಲಿರುವಾಗ ನೀವು 9 ಗಂಟೆ 8 ಗಂಟೆ ಯಾವಾಗಾದ್ರು ಒಂದು ಕೆಲಸ ಮಾಡ್ಕೊಳಕ್ಕೆ ಹೋಗಿ ಲೇಟ್ ಆಗಿಬಿಟ್ರೆ ಎಷ್ಟು ಟೈಮ್ ಆಗುತ್ತೆ ಅಂತ ಹೇಳಕ್ಕೆ ಬರಲ್ಲ. ಒಂದು ಕೆಲಸಕ್ಕೆ ಅಂತ ಹೋದ್ಮೇಲೆ ಆ ಕೆಲಸ ನೈಟೇ ಆಗುತ್ತೋ ಬೆಳಗ್ಗೆನೇ ಆಗುತ್ತೋ ಇಲ್ಲ ಅರ್ಧ ಗಂಟೆಗೆ ಮುಗಿಯುತ್ತೋ ಅಂತ ಯಾವ ಕೆಲಸನೂ ಹೇಳಕ್ಕೆ ಬರಲ್ಲ. ಸೊ ಅಂಥ ಟೈಮಲ್ಲಿ ಆಮೇಲೆ ಹುಷಾರಿಲ್ಲದೆ ಇರುವಾಗ ಏನಾದರೂ ಹಳ್ಳಿಗಳ ಕಡೆ ಹೆಲ್ತ್ ಇಶ್ಯೂ ಆಯಿತು ಅಂದರೆ ಸಡನ್ಲಿ ಡಾಕ್ಟ್ರುಗಳು ಬರಲ್ಲ. ಅದೇ ಸಿಟೀಲಾದರೆ ಎಲ್ಲೋ ಒಂದು ಕಡೆ ಆನ್ಲೈನಲ್ಲಾದರೂ ಹುಡುಕ್ಬಿಟ್ಟು ಡಾಕ್ಟ್ರನ್ನ ಮನೆ ಕರ್ಸ್ಕೊಬೋದು. ಹಳ್ಳಿಗಳ ಕಡೆ ಯಾವ ಡಾಕ್ಟ್ರು ಬರಲ್ಲ. ಆಮೇಲೆ ಹಿಂಗಿರೋ ಸಿಚುವೇಷನಲ್ಲಿ ಹೆಲ್ತ್ ಕಂಡೀಷನ್ ಇಟ್ಕೊಂಡು ಹಳ್ಳಿಗಳಲ್ಲಿ ಸೇರ್ಕೊಳ್ಳೋಕ್ಕೂ ಒಂಥರ ಅನಿಸುತ್ತೆ. ಆದರೆ ವಾತಾವರಣ ಪರಿಸರ ಇದೆಲ್ಲ ನೋಡಿದಾಗ ನಿಜವಾಗ್ಲೂ ಅಲ್ಲಿ ಬದುಕೋಕೆ ಇಷ್ಟನೇ. ಆದರೆ ಏನು ಮಾಡೋದು, ಬಟ್ ನನ್ನ ಇರೋ ಕಂಡೀಷನ್ ನೋಡ್ಕೊಂಡ್ರೆ ನನಗೆ ಅಲ್ಲಿ ಬದುಕೋದು ನಾಳೆ ದಿನ ಪ್ರಾಬ್ಲಮ್ ಆಗಿಬಿಡುತ್ತೇನೋ ಅನ್ನೋದೊಂದು. ಆಮೇಲೆ ಹೆಲ್ತ್ ಕಂಡೀಷನು ಯಾವಾಗ ಹೆಂಗಿರುತ್ತೆ ಅದನ್ನು ಹೇಳೋಕ್ಕೆ ಬರಲ್ಲ. ಸೊ ಸಿಟಿಲಾದರೆ ಯಾರಾದರೂ ಹಿಂಗೆ ಗುರುತು ಪರಿಚಯ ಇರೋರ್ನಾದ್ರು ಬನ್ನಿ, ಈ ಥರ ಆಗಿಬಿಟ್ಟಿದೆ, ಏನೋ ಆಗಿಬಿಟ್ಟಿದೆ, ಅದು ಆಗುತ್ತೆ ಅಂತ ಹೇಳೋಕ್ಕೆ ಬರಲ್ಲ. ಏನೋ ಆದಾಗ ಈ ಥರ ತುಂಬ ಹುಷಾರಿರಲ್ಲ ಬನ್ನಿ ಅಂತ ಹೇಳಿದ್ರೆ ಬಂದಾದರೂ ಬರ್ಬೋದು ಅನ್ಕೋತೀನಿ. ಸೊ ಅದಕ್ಕೆ ಏನು ಮಾಡ್ಬೇಕು ನೆಕ್ಸ್ಟು ಅನ್ನೋದೇ ಒಂದು ಯೋಚನೆ ಬಂದುಬಿಟ್ಟಿದೆ. ಆಮೇಲೆ ಸರ್ರು ಫೋನ್ ಮಾಡಿದರು, ಅವ್ರಿಗೇನೋ ಹೆಲ್ತ್ ಇಶ್ಯೂ ಇತ್ತಂತೆ. ಸೊ ಅವ್ರು ಫೋನ್ ಮಾಡಾದ್ಮೇಲೆ ನನಗೊಂದು ಇನ್ನೂ ಒಂದು ಥಾಟ್ ಬಂತು. ಯಾಕಂದರೆ ಎಷ್ಟೋ ಕಡೆ ಹೋಗಿ ನ್ಯಾಯ ಹುಡ್ಕಕ್ಕೆ ಹೋಗಿದ್ದೀನಿ, ಅವರೆಲ್ಲ ಹಂಗೆ ಮಾಡಿರುವಾಗ ಒಂದು ಸಾರಿ ಮೈಂಡ್ ಯೋಚನೆ ಮಾಡೋದು, ಇಲ್ಲೂ ನ್ಯಾಯ ಸಿಗುತ್ತಾ ಅಂತ.
ಆವಾಗ ಒಂಥರ ಯೋಚನೆ ಬಂದುಬಿಡುತ್ತಲ್ವ. ಇವಾಗ ತುಂಬ ಕಡೆ ನೋಡಿ ಬಂದಿದ್ದೀನಿ, ಅಯ್ಯೋ ಏನಪ್ಪ ನನ್ನ ಒಂದು ಸಿಚುವೇಶನ್ ನೋಡಿದ ತಕ್ಷಣ ಅಯ್ಯೋ ಇವ್ರಿಗೆ ನ್ಯಾಯ ಹೆಂಗೆ ಕೊಡಿಸೋದು ಅಂತ ಯೋಚನೆ ಮಾಡೇನೆ ಅಲ್ಲಿ ಕೈ ಬಿಟ್ಬಿಡ್ತಾರೇನೋ ಅಂತ ಭಯದಿಂದ ನಾನು ಡಿಪ್ರೆಷನ್ ಲೆವೆಲ್ಗೆ ಹೋಗ್ಬಿಟ್ಟಿದ್ದೆ ನೆನ್ನೆ. ನಿಜವಾಗ್ಲೂ ಒಂದೊಂದು ಸಾರಿ ಅನಿಸುತ್ತೆ, ನನ್ನ ಒಂದು ಸಿಚುವೇಶನಲ್ಲಿ ಇದ್ಕೊಂಡು ನನಗೆ ಯಾರೂ ಸಪೋರ್ಟ್ ಇಲ್ಲ. ಇವಾಗ ಹೇಳಕ್ಕೆ ಬರಲ್ಲ, ಅದೇ ಕ್ವಶನು ಅದೇ ಇದು ಕೇಳಬೇಕಾದ್ರೆ ಇದು ಯಾಕೆ ಬಂತು ಅನ್ನೋದೊಂದು ಕ್ವಶನ್ ಬಂದ್ಬಿಡುತ್ತೆ ಒಂದೊಂದು ಸಾರಿ. ಸೊ ಅದು ಒಂದೇ ಒಂದು ರೀಸನು. ಅದಕ್ಕೆ ಎಲ್ಲೆಲ್ಲೋ ಕತೆಗಳಲ್ಲಿ ಹೇಳಿ ಹೇಳಿ ನನಗೂ ಏನು ಮಾಡ್ಬೇಕು ನೆಕ್ಸ್ಟು ಅಂತ ತಲೆ ಕೆರ್ಕೋಬೇಕು ಅಂಥ ಪರಿಸ್ಥಿತಿ ಬಂದ್ಬಿಟ್ಟಿರುತ್ತೆ ಒಂದೊಂದು ಸಾರಿ. ಅದಕ್ಕೆ ಎಲ್ಲ ಕಡೆ ಹೋದರೂ ಅದೇನೋ ಲೀಗಲಾಗಿ ಬರಿಬೇಕಂತೆ, ಅದೇನೋ ಮಾಡಬೇಕಂತೆ, ಏನೇನೋ ಹೇಳ್ತಾರೆ. ಆಮೇಲೆ ಎಲ್ಲೆಲ್ಲೋ ಕಂಪ್ಲೇಂಟ್ ಕೊಟ್ಟಿರೋದೆಲ್ಲ ಪ್ರೂಫ್ ತಗೊಂಡು ಬನ್ನಿ ಅಂತಾರೆ. ಎಲ್ಲೋಗಿ ಏನು ಮಾಡ್ಬೇಕು ನಾನು? ಓಡಾಡೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ, ಏನೂ ಇಲ್ಲ. ಎಂಥದ್ದು ಮಾಡಬೇಕು ಅನ್ನೋದು ಗೊತ್ತಾಗಲ್ಲ. ಸೊ ಇಂಥ ಸಿಚುವೇಶನು ಮೈಂಡ್ಸೆಟ್ನ ಹೆಂಗೆ ಮಾಡ್ಬೋದು? ಒಂದು ಕಡೆ ಕೆಲಸ ಮಾಡ್ತಿರ್ತೀನಿ, ಒಂದು ಕಡೆ ಮನೆ ಕೆಲಸಗಳು, ಮತ್ತು ನಂದು ಆರೋಗ್ಯ ನೋಡ್ಕೋಬೇಕು. ಅದ್ರ ಜೊತೆಗೆ ಎಲ್ಲ ಕೆಲಸಗಳು ನಿಭಾಯಿಸೋವಾಗ ತಲೆಗೆ ಒಂಥರ ಹುಚ್ಚೆ ಹಿಡಿಯುತ್ತೆ. ಅದು ಯೋಚನೆಗಳೇನು ಮಾಡುತ್ತೆ ನನ್ನ, ಈ ಕೆಲಸ ಆಗುತ್ತಾ ನಿಮಗೆ, ಅದು ಒಂದು ಕ್ವಶನ್ ಮಾರ್ಕ್ ಹಾಕುತ್ತೆ ನನಗೆ. ನಿನಗೆ ಇವಾಗ ಅಲ್ಲಿ ಹೋಗಿದೆಯಲ್ಲ, ನಿಂಗೆ ನ್ಯಾಯ ಸಿಗುತ್ತಾ ಅಂತಲೂ ಒಂದು ಕಡೆ ಅನಿಸ್ತಾ ಇರುತ್ತೆ, ಇನ್ನೊಂದು ಕಡೆ ಇಲ್ಲ ನಂಗೆ ನ್ಯಾಯ ಸಿಗುತ್ತೆ ಅಂತಲೂ ಅನ್ಕೋತಾ ಇರ್ತೀನಿ. ಬಟ್ ಏನಾಗುತ್ತೋ ಗೊತ್ತಿಲ್ಲ. ಈಗಾಗಲೇ ತುಂಬ ಜನದ ಹತ್ರ ಹಂಗೆ ಮಾತಾಡಿ ಎಲ್ಲ ಮಾಡಾದ್ಮೇಲೆ ಲಾಸ್ಟಿಗೆ ಅಯ್ಯೋ ಹೋಗಿ ನಿಮ್ಮ ಕೆಲಸ ಆಗಲ್ಲ ಅಂತ ಪೊಲೀಸರೇ ವಾಪಸ್ ಕಳಿಸ್ಬಿಟ್ರಲ್ಲ, ಅಯ್ಯೋ ಪೊಲೀಸವ್ರ ಕೈಲಿ ಏನು ಮಾಡೋಕ್ಕಾಗ್ತಿಲ್ಲ ಅಂತ ಒಂದು ಕಡೆ ಹಂಗೆಲ್ಲ ಅನಿಸಿ ಅನಿಸಿ ನನಗೆ ಈ ಥರ ಆಗ್ಬಿಟ್ಟಿದ್ದೀನಿ. ಏನು ಮಾಡೋದು, ಈ ಮನಸ್ಥಿತಿ ಇದೆಯಲ್ಲ, ಒಂದೊಂದು ಟೈಮ್ಗೆ ಒಂದೊಂದು ಯೋಚನೆ ಮಾಡ್ತಾ ಇರುತ್ತೆ. ಅದು ಕೆಲಸ ಏನು, ಇದಾಗುತ್ತೆ ಇದಾಗಲ್ಲ, ಇದಾಗುತ್ತೆ ಇದಾಗಲ್ಲ, ಇದೇ ಥರ ಯೋಚನೆ ಮಾಡೋದು ಅದು ಕೆಲಸನೇ ಅದಲ್ವಾ. ಸೊ ಅವಾಗ ಏನಾಗುತ್ತೆ, ಮನಸ್ಸು ಒಂಥರ ಡಿಪ್ರೆಷನ್ ಲೆವೆಲ್ಗೆ ಹೋಗ್ಬಿಡುತ್ತೆ. ತುಂಬ ಜನ ಕಮೆಂಟ್ಸ್ಗಳಲ್ಲಿ ಕ್ವಶನ್ ಕೇಳ್ತೀರಾ, ಬಟ್ ಕೆಲವೊಂದು ಕ್ವಶನ್ನ ಮರ್ತೋಗ್ಬಿಡ್ತೀನಿ ನಾನು. ಸೊ ಅದಕ್ಕೆ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ತುಂಬ ಜನ ಕೇಳೋ ಕ್ವಶನ್ಗಳಿಗೆ ಆನ್ಸರ್ ಮಾಡಬೇಕು ಅಂತಲೇ ಈ ವಿಡಿಯೋ. ಅದೇ ನೀವು ಹೇಳಿದ್ರಲ್ಲ ಇವಾಗ ಪ್ರಾಣಿಗಳಿಗೆ ನಿಯತ್ತಿರೋದು ಅಂತ, ಅದಕ್ಕೆ ಅವಕ್ಕೆ ನಿಯತ್ತಿರೋದು, ಮನುಷ್ಯಗೆ ಎಲ್ಲಿದೆ ನಿಯತ್ತು?
ಅದೇ ಅದೇ ಅವಕ್ಕೆ ಮತ್ತೆ ನಿಯತ್ತಿಲ್ಲ ಏನಿಲ್ಲ.
ಹೌದು, ಅದಕ್ಕೆ ಅವನ ಸಾಕಿರೋದು ನಾನು.
ಹ್ಞೂ.
ಒಂದೇ ಜಿಪ್ಪಲ್ವಾ ಹೋಗಿರೋದು ಅದು?
ಹಾಂ, ಒಂದೇ ಎಲ್ಲ ಚೆನ್ನಾಗಿದೆ.
ಹ್ಞೂ ಹಿಡಿತೀಯ ಬ್ಯಾಗಲ್ಲಿ? ಬಾಯ್ಲಿ ರಿಂಕು. ಓ, ನಿಮ್ಮ ಹತ್ರನೇ ಬಂದ್ಬಿಟ್ಟ.
ಅವು ಭಯ ಇಲ್ಲ ನಿನ್ನ ಹತ್ರ ಚೆನ್ನಾಗಿ
ಭಯ ಏನಿಲ್ಲ ಅವನಿಗೆ, ಆಟ ಆಡ್ತಾನೆ ಎಲ್ಲರ ಜೊತೆ.
ಚೆನ್ನಾಗಿ ರೂಢಿ
ಬಾಯ್ಲಿ ರಿಂಕು, ರೂಢಿ ಚೆನ್ನಾಗಾಗೈತೆ.
ಆಯ್ತು.
ಬಾಯ್ಲಿ ರಿಂಕು, ರಿಂಕು ಬಾರ ಇಲ್ಲಿ.
ನಿನ್ ಗಾಡಿ ಮಿಸ್ ನೋಡ್ತಾನೆ.
ಏನು ಎಲ್ಲರ ಹತ್ರ ಬೇಗ ಅಡ್ಜಸ್ಟ್ ಆಗ್ಬಿಡ್ತಾನೆ.
ಹಾಂ.
ಹಿಂಗೆ ಹೊಡಿತಾ ಇದ್ರೆ ಭಯ ಇರ್ತವೆ, ನೀನು ಹೊಡಿಯಲ್ಲಲ್ಲ ನೋಡು.
ಹಾಂ, ನೋಡಿ ನೋಡಿ ನೋಡಿ, ಕೈ ಕಾಲ ಹತ್ರ ಬಿಟ್ಟರೆ ಇನ್ನು ಎಲ್ಲೂ ಆಟ ಆಡಲ್ಲ ಅದು.
ಹಾ ನೋಡು ನೋಡು.
ಕೈ ಕಾಲ ಹತ್ರ ಸುಮ್ಮನೆ ಕಚ್ಚೋ ಥರ ಮಾಡೋದು, ಕಚ್ಚಲ್ಲ ಅಷ್ಟೇ. ಏಯ್ ರಿಂಕು, ಹಂಗೆಲ್ಲ ಮಾಡಬಾರ್ದು. ಅಯ್ಯೋ, ಆತ್ರಗೆಟ್ಟವನು ಹೆಂಗಾಡ್ತಾನೆ ರಿಂಕು. ಏ, ಬಂದವ್ರ ಹತ್ರ ಎಲ್ಲ ಹಂಗೆ ಮಾಡಿದ್ರೆ ಏನು ಅವ್ರು ಎದ್ಕೊಳ್ಳಲ್ವಾ?
ಅಯ್ಯ ಕಚ್ಚಬೇಡ.
ನೀವಾರು ಎದ್ಕೊಳ್ಳಲ್ಲ. ನಮ್ಮ ಮನೆಗೆ ಊಟ ಕೊಡೋಕೆ ಬರ್ತಾರಲ್ಲ, ಅವ್ರು ಫುಲ್ ಎದ್ಕೋತಾರೆ. ಅವ್ರಿಗೆ ಚೆನ್ನಾಗಿ ಎದುರಿಸ್ತಾನೆ. ಅವ್ರಿಗೆ ಗೊತ್ತಾಗ್ಬಿಟ್ಟದೆ, ಕಾಲು ಹಿಡ್ಕೊಳಕ್ಕೆ ಅವ್ರು ಓಡೋಗ್ಬಿಡ್ತಾರೆ. ಅವರು ಬೇಕು ಅಂತಲೇ ಓಡೋಗಿ ಕಾಲು ಹಿಡ್ಕೊಳ್ಳೋದು.
ಇದು ಇದು ಅನ್ಕೊಂತದೇನು? ಯಜ್ಞ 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 ಹಿಡ್ಕೊಂತದ.
ಯಾಗ್ನ ಹಿಡಿಯೋ ಕೆಪಾಸಿಟಿ ಇಲ್ಲ, ಬಂದಿಲ್ಲ, ಶಕ್ತಿನೂ ಬಂದಿಲ್ಲ ಅದಕ್ಕಿನ್ನೂ.
ಯಜ್ಞ ಒಂದೊಂದು ಇಷ್ಟು ಇದ್ರಷ್ಟು ಇರ್ತವೆ.
ಹ್ಞೂ, ಯಗ್ನ ಅಷ್ಟು ದಪ್ಪ ಇದ್ರೆ ಅದು ಹಿಡಿತದ? ಒಂದು ಜಿರ್ಲೆನೇ ಹಿಡಿಯೋಕೆ ಬಂದೇ ಇಲ್ಲ ಇನ್ನ.
ಇವತ್ತು ನನ್ನ ವ್ಯಾಪಾರ ತುಂಬ ಆಯ್ತು ನನ್ನ ಬ್ಯಾಗ್.
ಹಾಂ, ಎತ್ಕೊಂಡೋಗ್ಬಿಡಿ ಹಂಗೇನೆ.
ಬ್ಯಾಗ್ ಬೆಕ್ಕು ಬಂದ್ರೆ, ಬೆಕ್ಕು ಅಡ್ಡ ಬಂದ್ರೆ ನನ್ಗೆ ವ್ಯಾಪಾರ ಚೆನ್ನಾಗಿ ಆಗುತ್ತೆ.
<laughs> ಅದಂಗೆ ಎಲ್ಲ ಆಗಲ್ಲ ಆ ವ್ಯಾಪಾರ ಅಂತ ಹೇಳ್ತಾರೆ.
ವ್ಯಾಪಾರ ಆಗಲ್ಲ ಅಂತಾರೆ ಕೆಲವರು, ಇದು ಬೆಕ್ಕು ಅಡ್ಡ ಬರಬಾರ್ದು ಅಂತಾರೆ.
ಹಾಂ
ನನ್ಗೇನೋ ಬೆಕ್ಕು ಅಡ್ಡ ಬಂದು ಇಲ್ಲಿ ಹೋಯ್ತಂದ್ರೆ 100 ರೂಪಾಯಿ ಆದ್ರೆ ವ್ಯಾಪಾರ ಮುಂದೆ ಸಿಗುತ್ತೆ.
ಹಾಂ,
ನಾನು ಇವಾಗಲ್ಲ, ಯಾವಾಗಲೂ ಕಂಡು
ಅಲ್ಲ, ಜನ ಹೇಳೋದೊಂಥರ, ಬೆಕ್ಕ ಅಡ್ಡ ಬರಬಾರ್ದು ಅಂತ. ನೀವು ನೋಡಿದ್ರೆ ಹಿಂಗೆ ಹೇಳ್ತಾ ಇದ್ದೀರಾ.
ಹಂಗೆ ಅಂತ ನಾನು ಹಂಗೆ ಅನ್ಕೊಂಡೆ ಫಸ್ಟು. ಇದು ಅಡ್ಡ ಬಂದ್ರೆ ನನ್ಗೆ ಆ ವ್ಯಾಪಾರ ಚೆನ್ನಾಗಾಗುತ್ತೆ.
ಹಾಂ, ಮತ್ ಬಿಡಿ, ಇದು ಬಂತಲ್ಲ ಅಡ್ಡ ಇವಾಗ. ಇವಾಗ ಇವ್ನು ನಮ್ಮ ರಿಂಕು ಅಡ್ಡ ಬಂದವನು ಇವಾಗ.
ಇದು ನೋಡಿ ಈಗ.
ಇವತ್ತು ಚೆನ್ನಾಗಾಗುತ್ತೆ ಇಲ್ವಂತ ಹೇಳಿ ನನಗೆ ಇನ್ನೊಂದ್ಸರಿ ಬಂದಾಗ.
ಹಾಂ, ಬರ್ತೀನಿ, ಹೇಳ್ತೀನಿ.
ಇನ್ನೊಂದ್ಸರಿ ಬಂದಾಗ ಹೇಳಿ.
ನಾವು ಹೋಗು. ಅಯ್ಯಯ್ಯಯ್ಯಯ್ಯಯ್ಯಯ್ಯ, ನೋಡು ನೋಡಿ, ವ್ಯಾಪಾರ ಚೆನ್ನಾಗಿ ಆಗ್ಲಿ ಅಂತೇನ ಕಚ್ಚಿ ಕಚ್ಚಿ ಮಾಡ್ತೈತಿ.
ಅಲ್ಲಿ ನೋಡಿ, ಅಲ್ಲಿ ನೋಡಿ ಹೆಂಗೆ ಆಡ್ತಾನೆ ನೋಡಿ, ಅಲ್ಲಿ ನೋಡಿ. ಹ್ಞೂ, ವ್ಯಾಪಾರ ಚೆನ್ನಾಗಾಗ್ಲಿ. ಇವಾಗ ಆಗಲ್ಲ ಅಂತ ಹೇಳಿದ್ರಲ್ಲ ನೀವು ವ್ಯಾಪಾರನ, ಅದಕ್ಕೆ ಚೆನ್ನಾಗಾಗ್ಲಿ ಅಂತ ಕೈ ಹಿಡ್ಕೊಂಡು ಹೇಳ್ತಾವನೆ.
ಅದೇ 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 ಅದೇ.
ಏ ಬಾರಪ್ಪ ಸಾಕು ಆಟ ಆಡಿದ್ದು, ಪಾಪ ಅವ್ರು ವ್ಯಾಪಾರ ಮಾಡಬೇಕು.
ನನ್ನ ಹತ್ರ ಮಾತಾಡ್ತೈತೆ.
ಓ, ಹೆಂಗೆ ಅಡ್ಜಸ್ಟ್ ಆಗ್ಬಿಡ್ತಾನೆ ಗೊತ್ತಾ, ಎಲ್ಲನೂ ಆಟ ಆಡಿಸ್ತಾನೆ.
ತಿಂತಾನ?
ಅಯ್ಯೋ, ಫುಡ್ ಬಿಟ್ಟು ಇನ್ನೇನು ತಿನ್ನಲ್ಲ.
ಹಾಂ, ಹಾಲು.
ಫುಡ್ಡು ಅದ್ರದ್ದು ಒಂದು ಫುಡ್ ಬರುತ್ತೆ.
ಹಾಂ,
ಹಾಲು ಹಾಲು ಹಾಕೋರು ಕುಡಿಯಲ್ಲ. ಅವ್ನಿಗೆ ಹಾಲಂದ್ರೆ ಏನು ಅಂತ ಗೊತ್ತಿಲ್ಲ ಅನಿಸ್ತದೆ.
ಅಯ್ಯೋ.
ಅದಕ್ಕೆ ಅದ್ರ ಫುಡ್ ಹಾಕ್ತೀನಿ, ನೀರು ಇಡ್ತೀನಿ. ಆಮೇಲೆ ಚಿಕನ್ ತಿಂತಾನೆ ಅದೊಂದು.
ಹಾಂ, ಅಯ್ಯ,
ಬಿಡಪ್ಪ, ಹಂಗೆಲ್ಲ ಮಾಡಬಾರ್ದು, ಬಾ.
ನಾನು ಹೋಗಿ ಬರ್ತೀನಿ ಬಿಡಿನ. ಕಚ್ಚಿ ಕಚ್ಚಿ ಬಿಟ್ಟಿದ್ಯಾ.
ಹಾಂ ಸರಿ, ಹೋಗು, ಬಾಯ್ ಬಾಯ್ ಮಾಡೋಗು.
ಬಾಯ್ ಬಾಯ್.
ಅಯ್ಯೋ, ನನಗೆಲ್ಲ ಅವ್ರಿಗೆ ಮಾಡೋಗು. ನೋಡಿ ನೋಡಿ, ಬಾಯ್ ಹೆಂಗೆ ಮಾಡ್ತಾವನೆ ಅವ್ನು.
ನಾವು ಹೋಗಿ ಬರ್ತೀನಿ.
ಮಾಡೋದೇನಿಲ್ಲ, ಕಾಲಿಟ್ಕೊಳ್ಳೋದು ಅಷ್ಟೇ ಅವ್ನ್ದು ಬಾಯ್ ಮಾಡೋದು.
ಅದೇ ಅದೇ ಅದೇ. ನಾವು ಹೋಗು, ಬರ್ತಾರೆ ಈಚೆ.
ಏ ಹೋಗ್ಬಿಡ ರಿಂಕು, ನಾಯಿ ಐತಲ್ಲಿ.
ಬಾಕ್ಲಾಕ್ತೀನಿ.
ಹಾಂ, ಹಾಕ್ಬಿಟ್ಟು ಹೋಗಿ. ಅವನೇ ಸಣ್ಣಗವನು ಸದ್ನಿರ್ಬೇಕಾದ್ರೆ ತೂರ ಹೋಗ್ಬಿಡ್ತಾನೆ. ಬಾ ರಿಂಕು, ಬಾ ಬಾ. ಅಯ್ಯೋ, ಒಳ್ಳೆ ರಿಂಕು. ಚೇರು ಇಷ್ಟೇ ಆಗಲ ಇರೋದು. ಇದರಲ್ಲಿ ಸ್ಪೈನ್ ಇಂಜುರಿ ಆಗಿರೋರಿಗೆ ಕೂತ್ಕೊಳ್ಳೋಕ್ಕೆ ಸಖತ್ ಕಷ್ಟ, ಮತ್ತು ಸ್ಪೇಸು ಸಾಕಾಗಲ್ಲ. ಆಮೇಲೆ ಅದಕ್ಕೆ ನನಗೆ ಕೆಳಗಡೆ ಏನಾದ್ರು ಬಿದ್ದುಬಿಟ್ರೆ, ಸೋಪ್ ಏನಾದ್ರು ಬಿದ್ದುಬಿಟ್ರೆ ಎತ್ಕೊಳ್ಳೋಕ್ಕಾಗಲ್ಲ. ಈ ಕಲ್ಲು ಬಿದ್ದರೂ ಅಷ್ಟೇ, ಈ ಕಲ್ಲೊಂದು ತಂದಿಟ್ಕೊಂಡಿದ್ದೀನಿ ನೋಡಿ. ಕಲ್ಲಲ್ಲಿ ಉಜ್ಜಿದ್ರೆ ನೀಟಾಗಿ ಕೊಳೆ ಹೋಗುತ್ತೆ.
ಮತ್ತು ಕೆಳಗಡೆ ಏನು ಬಿದ್ದರೂ ಎತ್ಕೊಳ್ಳೋಕ್ಕಾಗಲ್ಲ. ಸೊ ಅದು ಪ್ರಾಬ್ಲಮ್. ಈ ಚೇರ್ ಮೇಲೆ ಕೂತಿರುವಾಗ ಕಾಲನ್ನ ಮೇಲಕ್ಕೆ ಎತ್ಕೊಂಡು ಉಜ್ಕೊಳ್ಳೋಕ್ಕೆ ಬ್ಯಾಲೆನ್ಸ್ ಸಿಗಲ್ಲ. ಅದಕ್ಕೆ ನಾನೇನು ಮಾಡ್ತೀನಿ, ವೀಲ್ ಚೇರಿಗೆ ಬಂದ್ಬಿಟ್ಟು ಲಾಸ್ಟಲ್ಲಿ ಕಾಲು ಉಜ್ಕೊತೀನಿ. ಈ ಚೇರ್ ಬಂದು ಈ ಥರ ಸ್ಪಂಜ್ ಥರ ಇದೆ, ತುಂಬ ಸ್ಮೂತಾಗಿದೆ ಇದು. ಆಮೇಲೆ ಇದು ಅಷ್ಟೇ, ತುಂಬ ಹಾರ್ಡೇನಿಲ್ಲ. ಆಮೇಲೆ ನಾವು ಶಿಫ್ಟ್ ಆಗ್ಬೇಕಾದ್ರೆ ಇಲ್ಲಿ ಹೊಡೆಯೋದು, ಆಮೇಲೆ ನಮ್ಗೆ ಗಾಯ ಆದರೆ ಗೊತ್ತಾಗಲ್ವಲ್ಲ ಬ್ಯಾಕ್ ಸೈಡೆಲ್ಲ, ಶಿಫ್ಟ್ ಆಗೋವಾಗ ಏನೂ ಆಗಲ್ಲ. ಇದು ಚೇರ್ ಚೆನ್ನಾಗಿದೆ ಇದು. ಆಗಲೇ ನಾನು ತಗೊಂಡು 5 ಇಯರ್ಸ್ ಮೇಲಾಯಿತು. ಮತ್ತು ಅಲ್ಲೂ ಸ್ಪಂಜ್ ಥರ ಇದೆ, ಅಂದರೆ ಹೊರಿಕೊಳ್ಳೋಕ್ಕೆ ಒಂಥರ ಸೇಫ್ಟಿ. ನನಗೆ ನಿಜವಾಗ್ಲೂ ಈ ಥರ ಸೇಫ್ಟಿ ಇಲ್ಲ ಅಂದರೆ ಹಿಂದೆಗಡೆ ಬಿದ್ದೋಗ್ತೀನಿ ನಾನು. ಯಾಕಂದರೆ ನನಗೆ ಕೂತಾಗ ಬೇಸು ಗೊತ್ತಾಗಲ್ವಲ್ಲ, ನನಗೆ ಸೆನ್ಸೇಷನ್ ಇಲ್ಲದೆ ಇರೋದ್ರಿಂದ ಉಲ್ಟಾ ದಬಾಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಅದಿರೋದ್ರಿಂದ ತುಂಬ ಯೂಸ್ ಇದೆ, ಅದು ಸೇಫ್ಟಿ ಮಾಡುತ್ತೆ ನಮಗೆ. ಮತ್ತು ಇದು ಸ್ಪಂಜ್ ಇರೋದ್ರಿಂದ ನಮಗೆ ಯಾವುದೇ ಥರದ್ದು ಒಡ್ಕೊಳ್ಳೋದು, ತರ್ಚ್ಕೊಳ್ಳೋದು ಆ ಥರ ಗಾಯ ಆಗದೆ ಇರೋ ಥರ ಇದೊಂದು ಚೇರು. ಬಟ್ ಇದೇನು ಅಂದರೆ ನಟ್ಟು ಬೋಲ್ಟ್ ಇದೆ, ಕೆಲವೊಂದು ನಟ್ಟು ಉದ್ರೋಗಿದ್ದಾವೆ. ಇವಾಗ ಕೂತ್ಕೊಳ್ಳೋಕೆ ಭಯ ಆಗುತ್ತೆ ನನಗೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ನಟ್ಟು ಬೋಲ್ಟ್ಗಳು. ಬಟ್ ಏನು ಅಂದರೆ ಇಲ್ಲಿ ನಟ್ಟು, ಇಲ್ಲೇನೋ ನಟ್ಟಿದ್ದಾವೆ, ಕೆಳಗಡೆ ಏನಾಗಿದೆ ಇನ್ನೂ ಒಂದು ಸ್ಟೆಪ್ ಥರ ಇಲ್ಲಿ ಕೆಳಗಡೆ ಒಂದು ನಟ್ಟು ಬೋಲ್ಟ್ ಇದ್ದಾವೆ. ಇರಿ ಅದನ್ನು ತೋರಿಸ್ತೀನಿ. ಇದು ಕೂಡ ಅಪ್ಪು ಡೌನ್ ಮಾಡ್ಕೋಬೋದು. ಅದು ತುಂಬ ವರ್ಷ ಯೂಸ್ ಮಾಡಿದ್ದಕ್ಕೆ ಎಲ್ಲ ಹಿಂಗೆ ಆಗಿದೆ. ಬಟ್ ಏನು ಅಂದರೆ ಇವಾಗ ಫುಲ್ಲು ಹಳ್ಳ ಆಡುತ್ತೆ ಇದೆಲ್ಲ. ಇದಿದೆಯಲ್ಲ, ಅದರಲ್ಲಿ ಲಾಸ್ಟ್ ನಟ್ಟೊಂದು ಕಳೆದೋಗಿದೆ ನೋಡಿ, ಇಲ್ಲಿ ನಟ್ಟಿಲ್ಲ. ಸೊ ಅದು ನಟ್ಟು ಸಿಗಲೂ ಇಲ್ಲ ನನಗೆ. ಇವಾಗ ಕೂತ್ಕೊಳ್ಳೋವಾಗ ಸ್ವಲ್ಪ ಭಯ ಆಗುತ್ತೆ ನನಗೆ, ಅಕಸ್ಮಾತ್ ಏನಾದ್ರು ಬಿದ್ದೋಗ್ಬಿಟ್ರೆ ಅಂತ. ಮೊನ್ನೆ ಏನಾಯಿತು ಅಂತ ಹೇಳಿದರೆ, ಫುಲ್ಲು ಹಿಂಗೆ ಸ್ವಲ್ಪ ಆ ಕಡೆ ಆ ಕಡೆ ಮಲ್ಕೊಳ್ಳೋ ಥರ ಮಲ್ಕೊಂಡು ಸ್ನಾನ ಮಾಡ್ಕೊಳ್ತಾ ಇದ್ದೆ, ಒಂದು ಸ್ವಲ್ಪ ನೀರೆಲ್ಲ ಬ್ಯಾಕ್ ಸೈಡ್ ಹೋಗಲಿ ಅಂತ. ಮೊನ್ನೆ ದಿನ ನಂಗೆ ಸಿಕ್ಕಾಪಟ್ಟೆ ಭಯ ಆಯಿತು. ಎಷ್ಟೋ ಸಾರಿ ಹಿಂಗೆ ಆದಾಗ ನಾನು ಅದರಿಂದ ಬಚಾವಾಗ್ಬಿಟ್ಟಿದ್ದೀನಿ. ದೇವರೇ ಕಾಪಾಡಿಬಿಟ್ಟಿದ್ದಾನೆ ಆ ಟೈಮಲ್ಲಿ. ನಿಜವಾಗ್ಲೂ ಅನ್ಕೋತೀನಿ, ರಾಯರು ಎಷ್ಟೋ ಸಾರಿ ನನ್ನನ್ನು ಕಾಪಾಡಿದ್ದಾರೆ. ಎಷ್ಟೋ ಟೈಮು ಇನ್ನೇನು ಬೀಳೋ ಟೈಮಲ್ಲಿ ಕೂಡ ನಾನು ಬಚಾವಾಗ್ಬಿಟ್ಟಿದ್ದೀನಿ. ಸೊ ಯಾವತ್ತೂ ಬಚ್ಚಲು ಮನೇಲಿ ಇವತ್ತು ಇಷ್ಟು ವರ್ಷದ ಗಂಟ ಬಿದ್ದಿಲ್ಲ. ಅಷ್ಟು ದೇವ್ರನ್ನ ಕೇಳ್ಕೊತೀನಿ, ದೇವರು ಇಷ್ಟಾರು ಕೊಟ್ಟಿದ್ದಾನಲ್ಲ ಅಂತ. ಸ್ನಾನ ಮುಗೀತು, ಮತ್ತು ಮನೆ ಒರೆಸ್ತಾ ಇದ್ದೀನಿ. ಮತ್ತು ಪೂಜೆ ಮಾಡೋಣ ಅಂದರೆ ಹೂವು ಏನೂ ತಂದಿರಲಿಲ್ಲ. ಸೊ ಅದಕ್ಕೆ ಹಳೆ ಹೂವನ್ನೆಲ್ಲ ತೆಗೆದ್ಬಿಟ್ಟು ಜಸ್ಟ್ ಒಂದು ಕಡ್ಡಿನ ರೋಚ್ಬಿಟ್ಟು ಪೂಜೆ ಮಾಡೋಣ ಅಂತ. ಸ್ನಾನ ಮಾಡಿದಾಗ ಒಂಥರ ಫ್ರೆಶ್ನೆಸ್ ಇರುತ್ತಲ್ಲ, ಸೊ ಅದರಿಂದ. ವಾವ್, ಸನ್ನಿಧಿನಾ? ಹಾಂ, ತೆಗಿತೀನಿ ತೆಗಿತೀನಿ, ಬಂದೆ. ಒಬ್ಬರು ಬರ್ತೀನಿ ಅಂತ ಹೇಳಿದರು, ಪೇಂಟಿಂಗ್ ಮಾಡ್ತೀರಾ ಅಂತ ಕೇಳಿದ್ದೆ. ಸೊ ಬರ್ತಿದ್ದಾರೆ. ಇರಪ್ಪ, ಬಾಗಿಲು ತೆಗಿತೀನಿ. ಪೇಂಟಿಂಗ್ ಹೇಳ್ಕೊಡ್ತಾ ಇದ್ನಾ, ಆ ಪಾಪ ಅವ್ರ ಅಮ್ಮಂಗೆ ಸರಿಯಾಗಿ ಮಾಡೋಕ್ಕೆ ಬಿಡಲಿಲ್ಲ. ಅದಕ್ಕೆ ಪಾಪ ಅವ್ರು ಎದ್ದೇ ಹೋಗ್ಬಿಟ್ರು.
ಪೇಂಟ್ ಬಾಕ್ಸು ಆ್ಯಕ್ಚುಲಿ ಇದು ಕ್ವಾಲಿಟಿ ಸಖತ್ತಾಗಿರುತ್ತೆ ಪೇಂಟು. ನಾವು ಕ್ವಾಲಿಟಿ ಹೆಂಗೆ ಮೇಂಟೈನ್ ಮಾಡ್ತೀವಿ ಅನ್ನೋದ್ರ ಮೇಲಿರುತ್ತೆ. ನಿಜವಾಗ್ಲೂ ಈ ಟ್ಯೂಬ್ಗಳು ಒಂದೊಂದು ರೇಟ್ ನೋಡಿದರೆ ಇದು ಫುಲ್ಲು ಬಾಕ್ಸು 2 ಲೇಯರ್ ಬರುತ್ತೆ. ಇದು ಒಂದು ಲೇಯರು ಮತ್ತು ಇದೊಂದು ಫುಲ್ಲು ಲೇಯರ್ ಬರುತ್ತೆ. 2,500 ರೂಪಾಯಿ ತಗೊಂಡಿದ್ದಾರೆ ಈ ಪೇಂಟ್ ಬಾಕ್ಸಿಗೆ. 2,000ದ ಮೇಲೇ ಚಿಲ್ಲರೆ ಆಯ್ತಿದು, ಇದೆಲ್ಲ ಡೆಲಿವರಿ ಚಾರ್ಜಸ್ ಎಲ್ಲ ಸೇರಿ. ಬಟ್ ಯಾಕೆ ಇದನ್ನು ಯೂಸ್ ಮಾಡ್ತೀನಿ ಗೊತ್ತಾ? ಕ್ವಾಲಿಟಿ ಚೆನ್ನಾಗಿರಬೇಕು ಅನ್ನೋದು ಒಂದೇ ಒಂದು ರೀಸನ್ಗೆ. ಬೇಕಾದರೆ ನೀವು ಇದನ್ನು ನೇಮ್ ಇದು ಮಾಡಿಬಿಟ್ಟು ಸರ್ಚ್ ಮಾಡಿ ನೋಡಿ. ಕಲರ್ಸ್ದು ಇಲ್ಲೇ ತೋರಿಸ್ತೀನಿ ನೋಡಿ. ಈ ಬಾಕ್ಸು ಟೋಟಲ್ಲು ಅದೆಷ್ಟೋ ಸೆಟ್ ಬರುತ್ತೆ, 48 ಅಲ್ಲ, ಅದ್ರ ಮೇಲೆ ಎಷ್ಟೋ ಸೆಟ್ಗಳಿದ್ದಾವೆ, ನಾನು ಎಣ್ಸಿಲ್ಲ. ಬಟ್ ಅಷ್ಟೊಂದು ಇರೋದು ಒಂದು ಸೆಟ್ಟಿಗೆ 2,500 ತಗೊಂಡಿದ್ದಾರೆ ಅಂದರೆ ಅಷ್ಟು ಪೇಂಟ್ ಇದಿದೆ ಅಂತ, ಸೊ ರೇಟ್ ಇದೆ ಅಂತ. 2, 4, 6, 8, 10, 12, 12, 24. ಹಾಂ, ಕರೆಕ್ಟು. ಇದ್ರಲ್ಲಿ 12 ಇದೆ, ಇದ್ರಲ್ಲಿ 12 ಬರುತ್ತೆ. ಮತ್ತು ಅದು ಇದೇ ಥರ ಬಾಕ್ಸ್ ಇದೆಯಲ್ಲ, ಅದ್ರಲ್ಲಿ 12, ಇದ್ರಲ್ಲಿ 12 ಬರುತ್ತೆ. ಟೋಟಲ್ಲು 48 ಬರುತ್ತೆ. ಸೊ ಟೋಟಲ್ ಈ 48 ಒಂದು ಪೇಂಟಿಂಗ್ ಬಾಕ್ಸಿಗೆ 2,500 ರೂಪಾಯಿ ಮೇಲಾಗಿದೆ. ಸೊ ಅದಕ್ಕೆ ಕ್ವಾಲಿಟಿ ಚೆನ್ನಾಗಿ ಮೇಂಟೈನ್ ಮಾಡಬೇಕು ಅಂದರೆ ಪ್ರತಿಯೊಂದು ಪೇಂಟ್ ಆಗಿರ್ಬೋದು, ಪ್ರತಿಯೊಂದೂ ಚೆನ್ನಾಗಿ ಮೇಂಟೈನ್ ಮಾಡಬೇಕು ನಾವು ಕೂಡ. ಮತ್ತು ಇದು ನೋಡಿ, ಬ್ಲ್ಯಾಕ್ ಪೇಂಟಿಂಗ್ ಎಂಥದ್ದು ಮಾಡಿಲ್ಲ ನಾನು, ಬರೀ ಫೈಯರ್ ಆಗಿದೆ, ಅದ್ರ ಮೇಲೆ ಪೇಂಟ್ ಹಾಕ್ತಾಯಿದ್ದೀನಿ ಅಷ್ಟೇ. ಬಿಟ್ಟರೆ ಅಷ್ಟು ಚೆನ್ನಾಗಿ ಕ್ವಾಲಿಟಿ ಚೆನ್ನಾಗಿ ಬೆಂದಿದೆ. ಇದ್ರ ಮೇಲೆ ನೋಡ್ತಾ ಇರ್ಬೋದು ಎಷ್ಟು ಬ್ಲ್ಯಾಕ್ ಇದೆ ಅಂದರೆ ಬ್ಲ್ಯಾಕ್ ಪೇಂಟ್ ಮಾಡಿರೋ ಥರನೇ ಇದೆ. ಬಟ್ ನಾನು ಬ್ಲ್ಯಾಕ್ ಪೇಂಟ್ ಯೂಸೇ ಮಾಡಲ್ಲ. ಇದೆಲ್ಲ ಹಂಗಂಗೆ ಬೆಂದಿರೋದೇನೆ. ಬ್ಲ್ಯಾಕ್ ಪೇಂಟ್ ಮಾಡಿದ್ರೆ ಇನ್ನೂ ಡಾರ್ಕ್ ಕಲರ್ ಬರುತ್ತೆ, ಬಟ್ ಇದು ಡಾರ್ಕಾಗಿ ಕಾಣ್ತಿಲ್ಲ, ಅದಕ್ಕೆ ಇದು ಮಾಮೂಲಿ ಫೈಯರ್ ಆಗಿರೋ ಥರನೇ ಕಾಣ್ತಿದೆ. ಸೊ ಈ ಕ್ವಾಲಿಟಿ ಚೆನ್ನಾಗಿ ಮೇಂಟೈನ್ ಮಾಡಬೇಕು. ನೋಡಿ ಈ ಸರ ಎಷ್ಟು ಚೆನ್ನಾಗಿದೆ. ಫೋಟೋ ತೆಗಿತಾ ಇದ್ದೀನಿ. ಧೃತಿ ಮಹಿಳಾ ಮಾರುಕಟ್ಟೆ ಐತಲ್ಲ, ಅದ್ರ ಪೋಸ್ಟ್ ಹಾಕ್ಬೇಕು ಇವಾಗ ನಾನು, ಅದಕ್ಕೋಸ್ಕರ ಫೋಟೋ ತೆಗಿತಾ ಇದ್ದೆ. ಬಟ್ ಈ ಬೀಡ್ಸ್ಗಳು ನೋಡಿ ಫಿನಿಶಿಂಗ್ ಎಷ್ಟು ಚೆನ್ನಾಗಿದೆ ಅಂತ. ಈ ಥರ ಇರಬೇಕು, ಆವಾಗ ಚೆನ್ನಾಗಿ ಕಾಣಿಸುತ್ತೆ ಅದು. ಇದು ನೋಡಿ ಬ್ಲ್ಯಾಕ್ ಬೀಡು ಅಟ್ಯಾಚ್ ಮಾಡಿದ್ದೀನಿ. ಇದು ಆರ್ಟಿಫಿಷಿಯಲ್ ಬೀಡ್ ಹಾಕಿದ್ದೀನಿ. ಕೆಲವೊಂದಕ್ಕೆ ಆರ್ಟಿಫಿಷಿಯಲ್ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ, ಸೊ ಅದಕ್ಕೆ ಆರ್ಟಿಫಿಷಿಯಲ್ ಬೀಡ್ ಹಾಕಿದ್ದೀನಿ ಅದಕ್ಕೆ. ನೋಡಿ ಇದು ಜುಮ್ಕ ಬರುತ್ತೆ. ಸೊ ಇದು ನೋಡಿದರೆ ಸಡನ್ಲಿ ಗೊತ್ತೇ ಆಗಲ್ಲ ಇದು ಮಣ್ಣಿಂದಂತ, ಅಷ್ಟು ಚೆನ್ನಾಗಿದೆ. ಇದು ಕೂಡ ನೋಡಿ, ಇವೆಲ್ಲ ಹಾಕೊಳ್ಳೋವಾಗ ಒಂಥರ ಫೀಲ್ ಆಗುತ್ತೆ ಗೊತ್ತಾ. ಇಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಅದಕ್ಕೆ ತುಂಬ ಸೌಂಡು. ಅಲ್ಲಿ JCB ಬಂದು ಕೆಲಸ ಮಾಡ್ತಾ ಇದೆ. ಈ ಸರ ನೋಡಿ, ಇದಕ್ಕೂ ಆರ್ಟಿಫಿಷಿಯಲ್ ಬೀಡ್ ಇದಕ್ಕೆ ಹಾಕಿರೋದು. ಇದು ಮತ್ತೆ ಅಷ್ಟೇ, ಇದನ್ನು ಆರ್ಟಿಫಿಷಿಯಲ್ ಬೀಡೇನೆ. ಇದು ಡೋಲ್ಕಿ ಬೀಡ್ದು ಮೂರೆಳೆ ಸರ ಬರುತ್ತೆ ನೋಡಿ. ಇದು ಮೂರೆಳೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಇದನ್ನ ಹಾಕೊಂಡ್ರೆ.
ಇದಕ್ಕೆ ಯಾವುದಕ್ಕಾದರೂ ಇಯರಿಂಗ್ಸ್ ಮ್ಯಾಚ್ ಮಾಡ್ಕೋಬೋದು, ಬಟ್ ನಾನು ಇಯರಿಂಗ್ಸ್ ಏನು ಹಾಕಿಲ್ಲ ಇದಕ್ಕೆ, ಹಾಗೆ ಫೋಟೋ ತೆಗ್ದಿದ್ದೀನಿ. ಇದು ಮೂರೆಳೆ ಸರ ಹಂಗೆ ಹಾಕೋಬೋದು, ಯಾವುದಕ್ಕಾದ್ರೂ ಮ್ಯಾಚ್ ಮಾಡ್ಕೋಬೋದು. ಇಲ್ಲಿ ಯಾವುದೋ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ದು ಹಳೆ ಬಿಲ್ಡಿಂಗ್ ಉಳಿಸ್ತಾ ಇದ್ದಾರೆ, ಅದಕ್ಕೆ ಸಿಕ್ಕಾಪಟ್ಟೆ ಸೌಂಡ್ ಇಲ್ಲಿ. ಇದು ಸಿಲ್ವರ್ ಕಲರಲ್ಲಿ ಮಾಡಿದ್ದೀನಿ ಪೆಂಡೆಂಟು, ಮತ್ತು ಇಯರಿಂಗ್ಸ್ ಕೂಡ ಸಿಲ್ವರ್ ಕಲರ್. ಇದಕ್ಕೂ ಆರ್ಟಿಫಿಷಿಯಲ್ ಬೀಡ್ ಹಾಕಿದ್ದೀನಿ. ಇದು ಲಕ್ಷ್ಮಿ ಪೆಂಡೆಂಟ್ ಬರುತ್ತೆ, ಮತ್ತು ಅಷ್ಟಪಟ್ಟಿ ಮಣಿ ಬೀಡ್ ಬರುತ್ತೆ ನೋಡಿ. ಇದಕ್ಕೆ ಮಧ್ಯ ಮಧ್ಯದಲ್ಲಿರೋದು ಆರ್ಟಿಫಿಷಿಯಲ್ ಬೀಡ್ ಹಾಕಿದ್ದೀನಿ ಬ್ಲ್ಯಾಕ್ ಕಲರ್ದು, ಬಟ್ ತುಂಬ ಚೆನ್ನಾಗಿ ಕಾಣ್ತಾ ಇದೆ ಇದು ಸರ. ಮೆಜರ್ಮೆಂಟ್ ತೆಗ್ದಿರೋದು ಮಾಡೋಕ್ಕೆ ಆಗಿಲ್ಲ ಇವತ್ತು. ಬೀಡ್ಸು ಮಾಡ್ತಾಯಿದ್ದೀನಿ, ಇದನ್ನು ಬೀಡ್ಸ್ ಮಾಡಿದ್ದೀನಿ. ಮತ್ತು ಇನ್ನೂ ಸ್ವಲ್ಪ ಇದನ್ನು ರುದ್ರಾಕ್ಷಿ ಬೀಡ್ ಮಾಡಿಟ್ಟಿದ್ದೀನಿ ಹೋಲಾಕಿ. ಇದು ಮೂರು ಮೂರು ಕೆಲಸ ಆಗುತ್ತೆ. ಮೆಜರ್ಮೆಂಟ್ ತೆಗೆಯೋದು ಒಂದು ಕೆಲಸ, ರೌಂಡ್ ಶೇಪ್ ಮಾಡೋದು ಎರಡನೇ ಕೆಲಸ, ಆಮೇಲೆ ಈ ಥರ ಬಾಚಣಿಗೆಯಲ್ಲಿ ಮಾಡ್ತೀವಲ್ವ ಇದು ಮೂರನೇ ಕೆಲಸ, ಈ ಥರ ಶೇಪ್ ಬರೋದಕ್ಕೆ. ಮತ್ತು ಇದು ಹೋಲ್ ಮಾಡೋದು ನಾಲ್ಕನೇ ಕೆಲಸ. ಸೊ ಈ ನಾಲ್ಕು ಕೆಲಸ ಮುಗ್ಸೋಕ್ಕೆ ಬೀಡ್ಗೆ ಜಾಸ್ತಿ ಟೈಮ್ ತಗೊಳುತ್ತೆ. ಟೈಮ್ ಆಗಲೇ 12 ಗಂಟೆ ಆಗಿಬಿಟ್ಟೈತೆ. ಈಗ ಯಾವುದೋ ಮಣ್ಣಿನ ಕೆಲಸ ಮಾಡ್ಕೊಂಡು ಕೂತ್ಕೊಂಡು ಇಷ್ಟೊತ್ತು ಆಗ್ಬಿಡ್ತು. ಹಾಳಾದು ಈ ಮಣ್ಣಿನ ಕೆಲಸ ಮಾಡಿದ್ರೆ ನಿಜವಾಗ್ಲೂ ಹುಚ್ಚೆ ಹಿಡ್ಕೊಂಡ್ಬಿಡ್ತೈತೆ. ಯಾಕಂದರೆ ಎಷ್ಟು ನೆಮ್ಮದಿ ಕೊಟ್ಟಿದೆ ಅಂದರೆ ಮಣ್ಣಿನ ಕೆಲಸ. ಇವತ್ತು ಎಷ್ಟು ಆರಾಮಾಗಿದ್ದೀನಿ ಅಂದರೆ ಅದಕ್ಕೆ ಮಣ್ಣಿನ ಕೆಲಸನೇ ಕಾರಣ. ಇವಾಗ ಮಜ್ಜಿಗೆ ಒಗ್ಗರಣೆ ಮಾಡಿದ್ದೀನಿ, ಆಮೇಲೆ ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಏನೋ ಒಂದು ಮಾಡಿದ್ದೀನಿ. ಏನು ಮಾಡೋದು, ಇವಾಗ ಅಡುಗೆ ಮಾಡ್ತಿಲ್ವಲ್ಲ, ಅವ್ರು ಕೊಡ್ತಾ ಇರೋದ್ರಿಂದ ಕೆಲವೊಂದು ಐಟಮ್ಸ್ ಎಲ್ಲ ತಂದಿಟ್ಕೊಳ್ಳಲ್ಲ ನಾನು. ಚೂರೇ ಚೂರು ಅನ್ನ ಇತ್ತು, ಬಿಸಿ ಮಾಡಿದ್ದೀನಿ, ತಿನ್ಬೇಕು ಇವಾಗ. 12 ಗಂಟೆ ಆಗಿಬಿಟ್ಟೈತೆ. ತಿಂದ್ಬಿಟ್ಟು ವೀಡಿಯೋ ಎಡಿಟಿಂಗ್ ಮಾಡಿ ಮಲಗಬೇಕು. ಆ ಬೀಡ್ಸ್ ಎಷ್ಟು ಮಾಡಿದ್ರು ಮುಗಿತಾನೇ ಇಲ್ಲಪ್ಪ, ತುಂಬ ಬೀಡ್ಸ್ಗಳು ಬೇಕು, ಅದಕ್ಕೆ ಹಂಗೆ ಇಟ್ಟಿದ್ದೀನಿ, ಮಾಡ್ಬೇಕು ನಾಳೆ. ದೊಡ್ಡೋರು ಒಂದು ಮಾತು ಹೇಳಿದ್ದಾರೆ, ಗಂಜಿ ಕುಡಿದ್ರೂ ನೆಮ್ಮದಿ ಇರಬೇಕು ಅಂತ. ಸೊ ಆ ನೆಮ್ಮದಿ ಇವತ್ತು ನಂಗೆ ಸಿಕ್ಕಿದೆ. ಯಾಕೆ ಸಿಕ್ಕಿದೆ ಅಂದರೆ, ನಮ್ಮವರು ಅದರಲ್ಲೂ ನಾಟಕ ಆಡೋರು ನನ್ನಿಂದ ದೂರ ಆದ್ರಲ್ಲ, ಸೊ ಅದಕ್ಕೆ ನೆಮ್ಮದಿ ಸಿಕ್ಕಿದೆ. ಇವತ್ತು 12 ಗಂಟೆ ಆಗಲಿ 1 ಗಂಟೆ ಆಗಲಿ ನಾನು ತಿಂತೀನೋ ಉಣ್ತೀನೋ ಹಂಗೆ ಮಲ್ಕೋತೀನೋ, ಯಾರೂ ಒಂದು ಅನ್ನಲ್ಲ ಆಡಲ್ಲ, ಏನೂ ಇಲ್ಲ. ಎಷ್ಟು ನೆಮ್ಮದಿ ಇದೆ ಅಂದರೆ ಲೈಫಲ್ಲಿ ಇಷ್ಟು ನೆಮ್ಮದಿ ಬಿಟ್ಟು ಇನ್ನೇನಿದೆ? ಸಾಯೋವಾಗ ಏನು ಓದ್ಕೊಂಡು ಹೋಗೋಕ್ಕಾಗಲ್ಲ. ಸೊ ಇರೋ ಅಷ್ಟು ದಿನ ನೀವು ಗಂಜಿ ಕುಡಿದ್ರೂ ಪರವಾಗಿಲ್ಲ, ನೆಮ್ಮದಿಯಾಗಿರಿ. ಯಾವ ದುಡ್ಡು ಹಣ ಆಸ್ತಿ ಏನೂ ಯೂಸ್ ಇಲ್ಲ. ಈಗ ನನ್ನ ಆರೋಗ್ಯನೇ ಹಿಂಗಾಯಿತು, ಎಲ್ಲರೂ ನನಗೆ ಮೋಸ ಮಾಡಿದರು, ಬಟ್ ಏನು ಅವ್ರು ಚೆನ್ನಾಗಿದ್ದಾರೆ 2 ದಿನ ಅಷ್ಟೇ. ಬಟ್ ಎಲ್ಲರಿಗೂ ಒಂದೊಂದು ಟೈಮ್ ಬರುತ್ತೆ, ಆ ಟೈಮಲ್ಲಿ ನಾವೇನು ಅಂತ ತೋರಿಸ್ಕೋಬೇಕು. ಸೊ ಇವತ್ತು ಒಂಟಿಯಾಗಿ ಬದುಕಿದ್ರು ಏನೋ ಒಂದು ಮಾಡ್ತಾಯಿದ್ದೀನಿ, ಬಟ್ ಅದು ನೆಮ್ಮದಿ ಇದೆ. ತಲೆ ಕೊಟ್ಟರೆ ಆರಾಮಾಗಿ ನಿದ್ದೆ ಬರುತ್ತೆ, ಅಷ್ಟೇ ಸಾಕು ನನಗೆ ಜೀವನ. ಇಷ್ಟು ನೆಮ್ಮದಿ ಕೊಟ್ಟಿರೋ ಜೀವನಕ್ಕೆ ನಿಜವಾಗ್ಲೂ thanks ಹೇಳ್ತೀನಿ ನಾನು, ಅದರಲ್ಲೂ ದೇವ್ರಿಗೆ thanks ಹೇಳ್ತೀನಿ. ಇವಾಗ ಊಟ ಮಾಡಿ ಮಲಗೋದೇನೆ. ಮತ್ತು ಅಯ್ಯೋ ಘಾಟು. ಇದಕ್ಕೆ ಹಾಕ್ಬಿಟ್ಟು ಮಜ್ಜಿಗೆ ಮಾಡೋಕ್ಕಾಗಿಲ್ಲ, ಅದಕ್ಕೆ ಹಿಂಗೆ ಹಿಂಗೆ ಅಲ್ಲಾಡಿಸಿ ಮೊಸರನ್ನ ಪ್ಯಾಕೆಟಿಂದ ಮಾಡ್ಕೊಂಡಿದ್ದು. ಇವಾಗ ಇದಕ್ಕೆ ಹಾಕೊಂಡು ಮಜ್ಜಿಗೆ ಅನ್ನನ ಇದಕ್ಕೆ ಹಾಕೊಂಡು ತಿಂದ್ಬಿಡ್ತೀನಿ. ಸೊ ಎಲ್ರಿಗೂ ಬಾಯ್, ಗುಡ್ ನೈಟ್. ನಾಳೆ ವ್ಲಾಗಲ್ಲಿ ಸಿಗ್ತೀನಿ ಮತ್ತೆ. ಊಟ ಮುಗೀತು. ಟೈಮ್ ಆಗಲೇ 12:45 ಆಗ್ಬಿಟ್ಟಿದೆ. ಇವಾಗ ಮಲ್ಕೋಬೇಕು. ರಿಂಕು ಬಾಯ್ಲಿ, ಏನೋ ಸಿಲಿಂಡ್ರ್ ಹತ್ರ ಏನೋ ಮಾಡ್ತಾವನೆ ತೀಟೆ, ಏನೋ ಗೊತ್ತಿಲ್ಲ. ನಾಯಿಗಳು ಬೇರೆ ಸಿಕ್ಕಾಪಟ್ಟೆ ಬೊಗಳ್ತಾ ಇದ್ದಾವೆ, ಕತ್ಲೆಯಲ್ಲಿ ಜಾಸ್ತಿ ಬೊಗಳ್ತಾ ಇರ್ತವೆ ರಾತ್ರಿ ಹೊತ್ತು ಅದರಲ್ಲೂ.
ಕೆಲವೊಬ್ಬರು ನನ್ನ ಫೋನ್ಪೇ ನಂಬರ್ ಕೇಳಿದ್ದೀರಾ, ಬಟ್ ನಾನು ಸೋಷಿಯಲ್ ಮೀಡ್ಯಾದಲ್ಲಿ ಬಂದು ನನ್ನ ನಂಬರ್ನ ಮೆನ್ಷನ್ ಮಾಡಿ ಪಬ್ಲಿಕ್ಕಾಗಿ ಹಾಕೋದಕ್ಕೆ ಕಷ್ಟ ಆಗುತ್ತೆ. ಸೊ ಅದಕ್ಕೆ QR code ಹಾಕಿದ್ದೀನಿ. ಈ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಷ್ಟ ಆದರೆ ಶೇರ್ ಮಾಡಿ. ಎಲ್ರಿಗೂ ಧನ್ಯವಾದಗಳು.